ಏ ಒದಿ ಇಲ್ಲಿ ಇಲ್ಲಿ ಒದಿ ಐತಿ ಹೋಗ್ತಾನ ಬರಗಾಲ. ಹಿಂಗ್ಯಾಕ ಇಟ್ಟ್ಯಾಕ ಗಡಬಡಿ ಏನಾತ?
ನಮ್ ಟ್ಯೂಷನ್ ಟೀಚರ್ ಬಂದ.
ನಿಮ್ ಟ್ಯೂಷನ್ ಟೀಚರ್ ಅದಾಳು, ಒಂದ್ ಮಾತು ಹೇಳಿಲ್ಲ, ನಾನು ಅಲ್ಲೇ ಹೆಸರಿಸ್ತೀನಿ.
ಹಾ ಹಾ ಹೇಳಿದಂದ್ರೆ ಬಿಡ್ತಿದ್ದೇನ, ಹದ್ನಾಲ್ಕನೇ ಮಮ್ಮಿ ಮಾಡ್ತಿದ್ದೆ.
ಹೆಂಗಾತು ಈಗ ಏನಾತ್ ಟ್ರೈ ಮಾಡ್ತೀನಿ, ಕಳ್ಸು ಕಳ್ಸು ಕಳ್ಸು.
Amazing!
ನೇನ ಮಕ್ಕ ನೋಡ ಬಸ್ ಸ್ಟ್ಯಾಂಡ್ ಆಗೈತಿ. ಏ ಕಿಸಬಾಯಿನ ಆಯ್ತು ಓಡಾಡ್ ಹೊಂಟ ಇವ ಹಾಡ ಹಚ್ಚಾನ. ಅಲ್ಲ ಇಲ್ಲಿ ಬಾಯ್ಲಟ ನನಗೇನು ಹುಳ ಹತ್ತಾವ? ಮತ್ ಹಿಂಗ್ಯಾಕ್ ಮಾಡ್ತಾಳ? ಹತ್ತು ಹೋಗಂದ್ ಎತ್ತು ಬರ್ತಾಳ, ಎತ್ತು ಹೋಗಲ್ಲ ಹತ್ತು ಬರ್ತಾಳ. ಹಾ ಹೆಂಗ ಹೆಂಗದಲ್ಲೋ ಈಕಿನಂಗ ಗೋಬಿ ಮಂಚೂರಿ ಮಾಡ್ತಾರ ನಮ್ಮ ಊರಾಗ. ಆದ್ರೂ ಬೆಂಕಿ ಅದಲ್ಲ ಈಕೆ ನಿಮ್ ಟೀಚರ್.
ಹಾ
ಮಾತಾಡ್ಲೆ ಅಟ ಮಾತಾಡ್ಲೆ ಮಾತಾಡ್ಲೆ ಮಾಮ ಬರ.
ಹಾ ಮಾತಾಡ್ಲ. ಹಾ
I am a big fan of Mia Khalifa. ನೀ ಸೈಡ್ ಸಿರಿಪ ಮಾತಾಡ್ಲೆ.
ಹಾ
ಹಾಯ್
Oh, hello.
ಮುಲ್ವಾದಿ ಆದಾಗ ಬಿಟ್ಟು ತ್ರಾಸಾಗಿಲ್ಲ ನನಗೆ. ಹಾ ಯಾವ ಲೆವೆಲ್ ಹಲೋ ಅಂದಳು ನಾವು ಚಂದ ಅನಸತೈತಿ ಇನ್ನೊಮ್ಮೆ ಹಲೋ ಅನ್ಲೇನು?
ಹಾ ಇನ್ನೇಮಿ ಇನ್ನೇಮಿ.
ಹಾಯ್
ಹಲೋ.
ಇಕ್ಕಿದ್ ಬಿಡ, ಅವ್ನು ಎಷ್ಟು ಬರಿಗೆಟ್ಟ ನೋಡು, ಇಕ್ಕು ಹಾಕ್ತಾನ ಇಲ್ಲೇ. ಹಾ ಮಕ ನೋಡ ಒಂದು ವಾಟಕ ಆಗೈತಿ. ಮನಿಗೆ ಐತಿ ಮೂರು ತಿಂಗಳ ಆತ್ ನೋಡು. ಮರ್ ಮರನ ಉತ್ತಾರ ತೆಗ್ಸ್ಯಾರ ಒಂದು ಮೈನಿ ಸತ್ತಾನ ಅಂತೇಳಿ. ಹೋಲ್ ಬಿಡು. ಈಕಿ ಹಾಯ್ ಹಲೋದಾಗ ಎಷ್ಟು ಹಲಕಟಿಗಿರಿ ಐತಿ ನೋಡು ಮಾಮ.
ಹಾ?
ಹಾ ಅನ್ ಚಿಂಟು ಅವ್ರ ಅನ್ರಿ, ಅಣ್ಣ ಅಣ್ಣ.
ಅಂದಾಗ ನೀವು ಚಿಂಟು ಅವ್ರ ಅಪ್ಪ? ಅಣ್ಣ?
ಹಾ ಅವ್ರ ಅಣ್ಣಾರನ.
ಆ, ಮೊನ್ನೆ ನಾನು ಟ್ಯೂಷನ್ ಕ್ಲಾಸ್ ಹೇಳಬೇಕಾದ್ರೆ ಚಿಂಟು ಹೇಳಿದಾರಿ ನಮ್ಮಪ್ಪ ಫೇಮಸ್ ಟೇಲರ್ ಅದಾರ ಅಂತೇಳಿ. ನೀವ್ ನೋಡಿದ್ರ ಅಣ್ಣ ಅಂತ ಹೇಳತ್ರಿ, ಏನ್ರಿ ಇದು?
ಯಪ್ಪ ನಿನ್ನ ಬಗ್ಗೆ ಎಲ್ಲ ಹೇಳಿದೆ, ನಿಂದ ಆಧಾರ್ ಕಾರ್ಡ್ ತೋರಿಸಿನ ನಮ್ ಟೀಚರ್.
ಹಾ.
ಬಾಯ್ ಆಧಾರ್ ಕಾರ್ಡ ತೋರಿಸಿದೆ ನಂದು.
ಹಾ.
ಚೂನಮರಿ ಚೂಡ ಇಸ್ಕಿ ಮಾಕಿ ಬೋಸಡ. ಹಾ, ಅವ್ರಪ್ಪ ಆದ್ರು ಎರಡ್ ಮೂರು ವರ್ಷ ಅಟ್ಟ ಪರಕರ್ನ.
ಹಾ, ಎರಡ್ ಮೂರು ವರ್ಷ.
ಹ್ಞೂ ಅಣ್ಣ, ನಿಮ್ಮ ಅಪ್ಪಂದೇನು ಹೋಗತ್ತೆ?
ಹ್ಮ್
ಹಾ ಹ್ಞೂ ಅಣ್ಣ. ಅಂದಂಗ ನಾ ಲೇಡೀಸ್ ಟೇಲರ್ ಇಲ್ರಿ.
ನನಗ್ ಗೊತ್ತ್ರಿ, ನಮ್ ಚಿಂಟು ನಿಮ್ ಬಗ್ಗೆ ಎಲ್ಲ ಬಾಳ್ ಹೇಳ್ಯಾನ್ರಿ. ನಂಗ್ ನೀವ್ ಒಂದ್ ಎರಡ್ ಮೂರ್ ಡ್ರೆಸ್ ಹೊಲ್ದ್ ಕೊಡ್ಬೇಕ್ರಿ.
ಎರಡ್ ಮೂರ ಟ್ರಕ್ ತಾಡಪತ್ರಿ ನೋಡಿದಿ?
ಹಾ ಹಾ.
ಆ ತಾಡಪತ್ರಿ ಇಂಥದೊಂದು ಡ್ರೆಸ್ ಹೊಲಿತು ಇಲ್ಲಂದ್ರ ಕೌಜಿಲಿಗೆ ಮಠ ಜ್ಯೋತಿ ಆಡ್ಬೇಕು ಹಂಗ.
Wow, amazing!
ನಿಮ್ ಟೀಚರ್ ಸೆಂಟ್ರಿಂಗ್ ಕೆಲ್ಸ ಹೋಗ್ಕಳನ ಕಾಲ ಮೇರ್ತು ಅಲ್ಲಿದು.
ಅದು ಸ್ಲೋ.
ಹಂಗ ದೂರ ದೂರ ಮಾತಾಡ ಬೈ, ರಪ ರಪ ಹಿಂಗ್ಯಾಕ್ ಬಿಡೈತಿ?
ಹಾ,
ಹೋಲ್ ಬಿಡ. ಅಂದಂಗ ಯಾವ ತರ ಡ್ರೆಸ್ ಬೇಕು ನಿಮಗ?
ನಂಗೆ ಯಾವ ತರ ಡ್ರೆಸ್ ಬೇಕಂದ್ರಿ, ಇಷ್ಟುದ್ದ ಇರ್ಬೇಕ್ರಿ, ಹಿಂಗ ರೌಂಡ್ ಸುತ್ತಿದ್ರ,
ಹಾ ಹ್ಯಾಂಗ ಹ್ಯಾಂಗ ಇನ್ನೊಮ್ಮೆ
ಹಿಂಗ ರಾವ್.
ತಿರುಗ್ಲಿಲ್ಲ ಅಂದಂಗ ಹೋಲ್ ಬಿಡ ಬಾಯ್, ಜಾಸ್ತಿ ತಿರುಗಬೇಡ ಬಾಯ್ ತಕೊಂಡ್ ನಮ್ಮ ಹುಡುಗರು ಮೊದ್ಲು ಬರ್ಗೆಟ್ಟವ, ಹಿಂಗ್ ತಿರುಗಬೇಡ, ಬರಬರ ಇಲ್ಲ ಹುಡುಗರ. ಅಂದಂಗ ಮತ್ತೆ ಯಾವ ತರ ಡ್ರೆಸ್ ಬೇಕ್ರಿ ನಿಮಗ?
ಮತ್ ಯಾವ ತರ ಡ್ರೆಸ್ ಬೇಕಂದ್ರಿ, ಇಲ್ಲಿ
ಹಾ ಬೆಳಿಗ್ ಬರ್ರಿ ಮಾಮ ಕೊಡ್ರಿ, ಬೆಳಿಗ್ ಬರ್ರಿ.
ಇಲ್ಲ ಹೇಳತ್ರಿ.
ಮತ್ ಲಗುಟ್ ಹೇಳ ಹಿಂಗ್ಯಾಕ?
ಹಾ, ಇಲ್ಲಿಂದ ಹಿಡಿದು ಇಳಿತನ ಕಟ್ಟಿರ್ಬೇಕ್ರಿ.
ಹಾ ಹಾ ನೀ ಒಟ್ಟ ತಲಿ ಕೆಡ್ಸ್ಕೋಬೇಡ, ಸಿಕ್ ಸಿಕ್ಕಲ್ಲಿ ಕಟ್ ಹೊಡಿತೀನಿ ನಾ.
Wow, amazing!
ಚಪ್ಪಲ್ ತಾಯಿ ಯಾವ ಪ್ಯಾರಾಗನ್ನ ರಬ್ಬರ್ ಯಾವ್ದು ನಡೀತೈತಿ ಇಲ್ಲ ಹಾಕ.
ಇಲ್ಲ, ಅದ್ ಖುಷಿ ಹೆಚ್ಚ.
ಏ ಖುಷಿ ಎದಕ್ಕಂತಾರ ಗೊತ್ತೈತನ?
ಎದಕ್ರಿ?
ನಾನ ನನ್ನ ಮಗ ಮನ್ಯಾಗ ಖುಷಿ ಆದ್ರೆ ಹೆಂಗ್ ಖುಷಿ ಮಾಡ್ತವ ಅಂತ ತೋರ್ಸ್ಲೇ ಮಮ್ಮ ಕೊಡ್ರ.
ಹಾ
ಇದು ನಮ್ಮ ಅಪ್ಪ ಮಕ್ಕಳ ಖುಷಿ. ಇನ್ನೊಮ್ಮೆ ನೋಡ್ತೇನ
ಹಾ,
ಹೆಂಗ ನಮ್ಮದ ಖುಷಿ ಬಾಯಿ.
ಓಕೆ.
ಅಂದಂಗ ಹೋಲು ಬಿಡಿಗ
ಅಳತಿ ಮೆಜರ್ಮೆಂಟ್ ತಗೋತೀರಿ?
ಏ ಅಳತಿ ಗಿಳತಿ ಒಟ್ಟ ಏನೂ ಇಲ್ಲ, ಒಂದ್ ಸಲ ಕನ್ನಡ ಸಾಕ ಗೊತ್ತಾಗ್ಬಿಡ್ತೈತಿ ನಿನ್ನ ಸೈಜ್ ಮೂವತ್ತು ನಾಲ್ಕ.
ನಿಮಗ ಹೆಂಗ ಗೊತ್ತ್ರಿ?
ನನಗೆ ಹೆಂಗ್ ಗೊತ್ತಾ?
ಹಾ,
ಮೂರ್ ವರ್ಷ ಆತು, ಮೂರ್ ವರ್ಷ ಆತು ಮಾಮ ನನ್ನ ಟೀಮ್ದಾಗ ಅದಾಳಕ್ಕೆ ಅಟ್ಟು ಗೊತ್ತಿರ್ಲಿಕ್ಕ ಮತ್ತೆ ಗಂಡಸಾಗಿ ಉಪಯೋಗ ಇಲ್ಲ.
ಏ ಇಲ್ಲಪ್ಪಂಗ, ಇದ ಸ್ಕಿಟ್ ಐತೆ, ನೀವೇ ಅಂದಾಳ ಹೇ ಅಂತೀರಿ.
ಸ್ಕಿಟ್ ಐತಿ ಮಾಮ ಅದು.
ಸ್ಕಿಟ್ ಐತಿದ.
ಓ ಸ್ಕಿಟ್ ಏನ ಮಾಮ ಕೊಡ್ರಿ, ನಡಕ್ ನಡಕ್ ನಾ ಏನ್ ಮಾತಾಡ್ತಾನ ನನಗ ಹೌ ಹರಿದ ತವನ.
ಹಾ,
ಅಂದಂಗ ಹೋಲ್ ಬಿಡ್ರಿ, ಈಗ ಆಗಿದ್ ಆಗೈತಿ. ನಮ್ ಚಿಂಟುದ್ ಹೆಂಗ್ ನಡ್ದೈತ್ರಿ ಸಾಲಿ ಆಗದು?
ಆ ನಿಮ್ ಚಿಂಟು ಮುಂಚೆ ಬಾಳ ಅಂದ್ರ ಬಾಳ್ ಶಾಣೆ ಇದ್ದಾರಿ, ಈಗ ಯಾಕೋ ನಿಮ್ ತರ ಉಡಾಳ ಆಗತ್ತನಂತ ಅನ್ಸತೈತ್ರಿ.
ಹಾ ಹಂಗೇನಿಲ್ಲ ಬಾಯಿ, ನನ್ನ ಮಗ ನನ್ನಂಗಿಲ್ಲ, ನನ್ನಂಗ ಆಗಿರ್ ನೀವು ಓನ್ಯಾಗ ಇರ್ತಿರ್ಕಿಲ್ಲ. ಇಲ್ಲಿ ಶಾಣೆ ಅದಾನವ.
ಹಾ,
ಅಂದಂಗ ಏನ್ ಮಾಡ್ಯಾನವ?
ಮೊನ್ನೆ ನಿಮ್ ಚಿಂಟು ಏನ್ ಮಾಡ್ಯಾನ್ ಗೊತ್ತ್ರಿ?
ಹಾ.
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳೋಬೇಕಾದ್ರ ಹಿಂಗ್ ಬೋರ್ಡ್ ಕಡೆ ಬರ್ಯಾತಿದ್ದೆ ರೀ.
ಹಾ. ಹಾ.
ಆ ಚಾಕ್ ತಗೊಂಡ ಟೇಬಲ್ ಮೇಲೆ ಇಟ್ಟೆರಿ.
ಹಾ.
ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ.
ಹಾ.
ಆ ಚೇರ್ ಮೇಲೆ ಹೋಗಿ ಕುಂದ್ರಷ್ಟಿಗ ಈ ನಿಮ್ ಚಿಂಟು ಏನ್ ಮಾಡಿದ ಗೊತ್ತ್ರಿ?
ಹಾ. ಕ್ಯಾ ಕರ್ಯಾ ಬೇ ಬೋಸಡಿಕೆ? ಏನ್ ಮಾಡಿದ್ರಿ?
ಎಷ್ಟ್ ಉದ್ದ ಪೆನ್ಸಿಲ್ ಇಟ್ಟಿದ್ದಾರಿ.
ಹಾ.
ನಾ ಹೋಗಿ ಕುಂತೆ.
ಹಾ.
ಆ ನನಗೆ ಎಷ್ಟು ನೋವಾತ್ ಗೊತ್ತ್ರಿ?
ಏನ ಇಟ್ಟಾಗ ಬರಗೈತಿ ನಿನ್ನ ಅವನ ಹೆಂಗಸರಂದ್ರ ನಯಾ ನಾಜುಕ್ ಏನ್ ಮಾಡೋದು ಅದು ಗೊತ್ತಾಗಲ್ಲ ನಿನಗ. ಅವನ ಅವನ ಕಡೆ ಅಂತಾರ ನಾ ಸಾರಿ ಹೇಳ್ತೇನ್ರಿ, ಹೊಟ್ಟೆ ಹಾಕೋರಿ. ಸಾರಿ ಸಾರಿ ಸಾರಿ.
ಆಮೇಲೆ ಈಗೀಗ ನಿಮ್ ಚಿಂಟು ಹೋಮ್ವರ್ಕ್ ಮಾಡತ್ತಿಲ್ರಿ.
ಹೋಮ್ವರ್ಕ್ ಮಾಡತ್ತಿಲ್ಲ.
ಹಾ.
ಇದ್ ಯಾಕೋ ನೀ ಸುಳ್ಳು ಹೇಳತ್ತಿ ಬಾಯಿ, ಇದ್ ನನ್ನ ಮಗನ ಮೇಲೆ ಅಪವಾದ ವರ್ಸತ್ತೀನಿ, ಸುಳ್ಳಿದು.
ಅಪವಾದ ಅದ್ ಹೆಂಗ್ರಿ?
ಹೌದು, ಆ ಪೆನ್ಸಿಲ್ ಹೊಳ್ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನವ. ಪೆನ್ಸಿಲ್ ಒಳಗ್ ಕಟ್ರೆ ಅಭ್ಯಾಸ ಮಾಡ್ತಿತ್ತು ಹುಡುಗ. ಆಗಿದ್ ಹೋದ್ ಬಿಡ್ರಿ, ಅವನೇನ್ ಕೇಳ್ತೀರಿ, ಅವ್ರ ಅಪ್ಪನ ಕರ್ಲ. ಸಿಕ್ಕಾಪಟ್ಟಿ ಟ್ಯಾಲೆಂಟ್ ನನ್ನ ಕಡೆ.